ಡಾಕ್ಟರ್ ಎಚ್ ಎಂ ಕೃಷ್ಣಮೂರ್ತಿಯವರು ಇಂದು ಪತ್ರಿಕಾಗೋಷ್ಠಿಯ ಮುಖಾಂತರ ಮಾಗಡಿ ಕೆಂಪೇಗೌಡರ ಕೋಟೆಯ ಕಂದಕದ ಬಳಿ ನಿಂತು ಕೋಟೆಯ ಸಂಪೂರ್ಣ ವಿವರವನ್ನು ಪ್ರಸ್ತಾಪಿಸಿ, ಕೋಟೆಯ ಕಂದಕದ ಸುತ್ತಮುತ್ತ ಕಸದ ರಾಶಿಯನ್ನು ಸುರಿದಿರುವುದು ನೋಡಿ ಪುರಸಭಾ ಆಡಳಿತ ವ್ಯವಸ್ಥೆಯ ವಿರುದ್ಧ ಮನನೊಂದು ಶಾಪ ಹಾಕಿದರು. ಧರ್ಮದ ಹಾದಿಯಲ್ಲಿ ಕೆಂಪೇಗೌಡರ ಕೋಟೆಯನ್ನು ಉಳಿಸಲು ಸಿದ್ಧನಿದ್ದೇನೆ ಎಂದು ತಿಳಿಸಿದರು.
ನಮಸ್ಕಾರ ಸಮಸ್ತ ಬಂಧುಗಳೇ, ನಾನು ಮಾಗಡಿ ಕೆಂಪೇಗೌಡರ ಕೋಟೆಯ ಕಂದಕದ ಮೇಲೆ ನಿಂತ್ಕೊಂಡು ಇವತ್ತು ನಾವು ಮಾತಾಡ್ತಾ ಇದ್ದೀನಿ. ತಮಗೆಲ್ರಿಗೂ ಗೊತ್ತಿದೆ, ಈ ಕೋಟೆಯ ದಕ್ಷಿಣದ ಭಾಗವನ್ನು ಮುಚ್ಚಲಿಕ್ಕೆ ಪ್ರಾರಂಭ ಮಾಡಿ ಅಲ್ಲೇ ಮೂರು ನಾಲ್ಕು ತಿಂಗಳಿಂದ ಪ್ರಾರಂಭವಾಗಿದೆ. ಇದನ್ನು ಸಂರಕ್ಷಣೆಯನ್ನು ಮಾಡಬೇಕು, ಕೆಂಪೇಗೌಡರ ಇತಿಹಾಸವನ್ನು ಉಳಿಸ್ಕೋಬೇಕು. ಇದು ನಾಡಿಗೆ ಮತ್ತು ದೇಶಕ್ಕೆ ಕೊಡುಗೆ ಆದಂಥ ಒಂದು ಮಾಗಡಿ ಕ್ಷೇತ್ರ ಹಿರಿಮೆಯನ್ನು ಪಡೆದಿದೆ ಅನ್ನುವಂಥ ವಿಚಾರವನ್ನು ತಮ್ಮ ಮುಂದೆ ಎಲ್ಲರ ಮುಂದೆ ಹೇಳಿದ್ದೀನಿ. ನಾವು ಮೊದಲಿಗೆ ಈ ಒಂದು ಕಾರ್ಯಕ್ರಮವನ್ನು, ಕೋಟೆಯನ್ನು ಉಳಿಸ್ಕೋಬೇಕು ಅಂತ ಪ್ರಾರಂಭವನ್ನು ಮಾಡಿದ್ದು ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಈ ಒಂದು ಕೋಟೆಯ ಉಳಿವಿಗೋಸ್ಕರ ಹೋರಾಟವನ್ನು ಪ್ರಾರಂಭವನ್ನು ಮಾಡ್ತೀವಿ. ಇದಾದ ನಂತರ ನಾವು ಜನರ ಸಹಿಯನ್ನು, ಅಂದರೆ ನನ್ನ ಒಬ್ಬನ ಪರವಾಗಿ ಹೋರಾಟ ಮಾಡುವಂಥ ಕೋಟೆ ಅಲ್ಲ, ಇದು ಸಮಸ್ತ ನಾಡಿನ ದೇಶದ ಸಮಸ್ಯೆ ಅಂತ ಹೇಳಿ ಇದನ್ನು ಕೇಳಿದಾಗ ಸಾಕಷ್ಟು ಜನ ಈ ಕೋಟೆಯನ್ನು ಉಳಿಸ್ಕೋಬೇಕು ಅಂತ ಹೇಳಿ ನಾನು ಮುಂದು ತಾನು ಮುಂದು ಬಂದರು. ಆಗ ಒಂದು ಸಹಿಯ ಪ್ರಾರಂಭ ಮಾಡಿದ್ವಿ. ಐವತ್ತ ಐನೂರ ಮೂವತ್ತೆರಡು ಹಾಳೆಗಳು, ಆರು ಸಾವಿರದ ಮುನ್ನೂರ ಮೂವತ್ತಾರು ಸಹಿಗಳನ್ನು ಸಹಿ ಮಾಡಿಸಿ ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೆ, ಇಪ್ಪತ್ತೊಂದು ಇಲಾಖೆಗಳಿಗೆ ಒಂದು ನೋಟಿಸನ್ನು ಮತ್ತು ನಮ್ಮ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅದು ಎಲ್ಲದಕ್ಕೂ ಪ್ರೂಫ್ ಆಗಿ ಎಲ್ಲ ತೇರ್ಗಡೆ ಆಗಿ ಎಲ್ಲ ಮತ್ತೆ ವಾಪಸ್ಸಾಗಿ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದರ ತದನಂತರ ಈ ಮೈಸೂರಿನ ಪ್ರಾಚ್ಯವಸ್ತು ಇಲಾಖೆಗೆ ಹೋದಾಗ ಅಲ್ಲಿ ನಮಗೆ ಸಾಕಷ್ಟು ದಾಖಲೆಗಳು, ಮಾಹಿತಿಗಳು ದೊರಕಿದ್ವು. ಏನು ಆ ಮಾಹಿತಿ ಅಂತಂದ್ರೆ, ಈ ಒಂದು ಕೆಂಪೇಗೌಡರ ಕೋಟೆ, ಅದು ಕೆಂಪೇಗೌಡರ ಕೋಟೆ ಇರು ಇದು ಪುರಾತತ್ವ ಇಲಾಖೆಗೆ, ಪರಂಪರೆ ಇಲಾಖೆಗೆ ಸೇರಿದಂಥ ಸ್ವತ್ತು. ಇಲ್ಲಿ ಯಾರೂ ಪರಂಪರೆಯನ್ನು ಮಾಡಬಾರ್ದು. ಅದನ್ನು ಮಾಡಿಸಲಿಕ್ಕೆ ಆ ಒಂದು ಪಾರಂಪರಿಕ ತಾಣದಿಂದ ಅವರಿಂದ ಮಾಹಿತಿ ಪಡೆದ್ರೆ ಮಾತ್ರ ಇಲ್ಲಿ ಏನಾದರೂ ಮಾಡೋದಕ್ಕೆ ಸಾಧ್ಯ. ಅಗೆಯೋದಾಗ್ಲಿ ಅಥವಾ ಬಿಲ್ಡಿಂಗ್ ಕಟ್ಟೋದಾಗ್ಲಿ, ಮಣ್ಣು ತಂದು ಸುರಿಯೋದಾಗ್ಲಿ, ಮಣ್ಣು ತಂದು ಎಲ್ಲ ಈಗ ಈ ಒಂದು ಜಂಪ್ ಮಾಡುವಂಥ ಕೆಲಸ ಆಗಲಿ, ಯಾವುದನ್ನು ಮಾಡಬಾರದು ಅನ್ನೋದು ಒಂದು ಅವರ ಆದೇಶ. ಮತ್ತೆ ಅಲ್ಲಿಂದ ಎಲ್ಲ ಅಧಿಕಾರಿಗಳಿಗೆ, ಬೆಂಗಳೂರಿನ ಪ್ರಾಚೀನ ವಸ್ತು ಇಲಾಖೆಗೆ, ನಮ್ಮ ರಾಮನಗರದ ಡಿ ಸಿ ಅವರಿಗೆ, ಮಾಗಡಿ ತಹಸೀಲ್ದಾರ್ ಅವರಿಗೆ, ಪುರಸಭೆಯ ಚೀಫ್ ಆಫೀಸರ್ ಅವ್ರಿಗೆ ಎಲ್ಲರಿಗೂ ಒಂದು ಲೆಟರನ್ನು ಕಳಿಸಿದ್ದಾರೆ. ಅದರ ವಿಶೇಷ ಏನಪ್ಪಾ ಅಂದ್ರೆ, ಸರ್ಕಾರದ ಆರೇ ಆದೇಶದ ರೀತ್ಯ ಘೋಷಿಸಿದ ಯಾವುದೇ ಪುರಾತನ ಸ್ಮಾರಕದ ನೂರು ಮೀಟರ್ ಪ್ರದೇಶವು ನಿಷೇಧಿಸಿದ ಪ್ರ ವಲಯವಾಗಿದ್ದು, ತದನಂತರ ಇನ್ನೂರು ಕಿಲೋಮೀ ಇನ್ನೂರು ಮೀಟರ್ ವ್ಯಾಪ್ತಿಯ ನಿಯಂತ್ರಣ ವಲಯದಾಗಿರುತ್ತದೆ ಪ್ರತಿಯನ್ನು ಅವರು ಘೋಷಣೆಯನ್ನು ಮಾಡಿದ್ದಾರೆ. ಇದಾದ ನಂತರ ನೋಡಿ, ಇಷ್ಟು ಆಯುಕ್ತರಿಗೆ ಅವರು ಮನವಿಯನ್ನು ಕಳಿಸಿದ್ದಾರೆ. ಇದು ಕೆಂಪೇಗೌಡರಿಗೆ ಸಂಬಂಧಪಟ್ಟಂತ ಕೋಟೆ ಆಗಿರೋದ್ರಿಂದ, ಸ್ಮಾರಕವಾಗಿರೋದ್ರಿಂದ ಇಷ್ಟು ಇಲಾಖೆಗಳು ಜೊತೆಗೂಡಿ ಇಲ್ಲಿ ಅಳತೆಯನ್ನು ಅಂದ್ರೆ ಏನು ಸರ್ವೆಯನ್ನು ಮಾಡಿಸಿ ಇದಕ್ಕೆ ಒಂದು ಆಕಾರವನ್ನು ಕೊಡಬೇಕು, ಇದಕ್ಕೆ ಎಲ್ಲಿ ಎಲ್ಲಿ ಎಷ್ಟು ಜಮೀನು ಒತ್ತುವರಿಯಾಗಿದೆ ಅದನ್ನೆಲ್ಲ ತೆರವುಗೊಳಿಸಬೇಕು ಅನ್ನೋ ಒಂದು ವಿಚಾರವಾಗಿ ಎಲ್ಲರಿಗೂ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ತಮಗೂ ಒಂದು ಮಾಹಿತಿಯನ್ನು ಕೊಡ್ತೀನಿ. ಅದರ ಜೊತೆಯಲ್ಲಿ ಉಲ್ಲೇಖಿತ ಸರ್ಕಾರದ ಆದೇಶದ ಕರ್ನಾಟಕ ಪ್ರಾಚೀನ ವಸ್ತು, ಐತಿಹಾಸಿಕ ಸ್ಮಾರಕಗಳು ಮತ್ತು ಪುರಾತತ್ವ ಸ್ಥಳಗಳ ಮತ್ತು ಅವಶೇಷಗಳ ತಿದ್ದುಪಡಿ ಅಧೀನದಷ್ಟು ಸಾವಿರದ ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಯಾವುದೇ ಸ್ಮಾರಕಗಳಿಗೆ ಧಕ್ಕೆ ಮತ್ತು ವಿರೂಪ ಹಾಗೂ ಬದಲಾವಣೆ ಇತ್ಯಾದಿಗಳ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಈ ಸ್ಮಾ ಸಂಬಂಧಿಸಿದಂತೆ ಎರಡು ವರ್ಷಗಳ ಕಾರಾಗೃಹ ಶಿಕ್ಷೆ ಮತ್ತು ಒಂದು ಒಂದು ಲಕ್ಷ ದಂಡವನ್ನು ವಿಧಿಸಲಾಗುತ್ತದೆ. ಇದು ಸರ್ಕಾರದ ಆದೇಶ. ಈ ಎಲ್ಲವೂ ಇದ್ದಾಗ ನಾವು ಮತ್ತೆ ಇದರ ವಿಚಾರವಾಗಿ ನಾವು ಸರ್ಕಾರದ ಎಲ್ಲ ಆಫೀಸ್ಗಳನ್ನು, ಅಧಿಕಾರಿಗಳನ್ನು ಸದಾಕಾಲ ಅವರ ಆಫೀಸ್ಗಳಿಗೆ ಹೋಗ್ತಾ ಇದ್ದೀನಿ, ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೀನಿ. ಏನಾದರೂ ಮಾಡಿ ಇದನ್ನು ನಾವು ಒಂದು ಮಾಗಡಿಯ ಕೆಂಪೇಗೌಡರ ಕಿರೀಟವನ್ನು ಉಳಿಸ್ಕೋಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ. ಹಾಗಾಗಿ ಇದನ್ನು ಕದ್ದು ಮುಚ್ಚಿ ಮಾಡುವಂಥ ಕೆಲಸ ಅಲ್ಲ. ಕರ್ನಾಟಕ ರಾಜ್ಯ ನಿರ್ದೇಶನಾಲಯ ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾಚ್ಯ ಸಂಗ್ರಹಾಲಯ ಮತ್ತು ಪಾರಂಪರಿಕ ಇಲಾಖೆಯವರಿಗೆ ಒಂದು ಚರ್ಚ್ ನಕಾಸೆಯನ್ನು ಸಿದ್ಧಪಡಿಸಿ ಲಭ್ಯವಿರುತ್ತದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಇದೆಲ್ಲ ದಾಖಲೆಗಳು ನಮ್ಮ ಸ್ವಾಧೀನದಲ್ಲಿ ಇರುತ್ತದೆ ಅಂತ ಅವರು ಮಾಡಿರುವಂಥ ಕೆಲಸ.
ಹಾಗಾಗಿ ನಾವುಗಳು ಸರ್ವೆ ನಂಬರ್ ಅಂದರೆ ಇವತ್ತು ಏನು ಮಾಗಡಿಯ ಕೋಟೆಯ ಒಳಭಾಗದಲ್ಲಿ ಇವತ್ತು ಏನು ನಡೀತಾ ಇದೆ, ಎಷ್ಟು ಎಕರೆ ಜಮೀನಿದೆ ಅಂತ ಹೇಳಿ ಇದನ್ನು ಪರಿಶೀಲನೆ ಮಾಡಿದಾಗ ಎರಡು ಸಾವಿರದ ಒಂದು, ಇನ್ನೂರ ಒಂದು, ಇನ್ನೂರೆರಡು, ಇನ್ನೂರ ಮೂರು, ಇನ್ನೂರ ನಾ ಇನ್ನೂರ ಐದು, ಇನ್ನೂರ ನಾಲ್ಕು, ಒಟ್ಟಾರೆ ಹದಿಮೂರು ಎಕರೆ ಮೂವತ್ನಾಲ್ಕು ಕುಂಟೆ ಕೆಂಪೇಗೌಡರ ಸ್ವಾಧೀನದ ಸೊತ್ತಾಗಿದೆ, ಅದು ಪಾರಂಪರಿಕ ಇಲಾಖೆಗೆ ಸಂಬಂಧಪಟ್ಟಿದೆ ಅಂತ ಹೇಳಿ ಅವರು ಸಹ ಒಟ್ಟಾರೆ ಅವರಿಗೆ ಒಂದು ದಾಖಲೆಯನ್ನು ಕೊಟ್ಟಿದ್ದಾರೆ. ನೋಡಿ, ಇದು ಇವತ್ತಿನ ನಕಾಸೆ, ತಮ್ಗೆಲ್ರಿಗೂ ಗೊತ್ತಿರ್ಬೋದು. ನೋಡಿ, ಇದು ಕೋಟೆ, ಇದು ಊರು, ಇದು ನಮ್ಮ ಒಂಬಳಮ್ಮನ ಕೆರೆ. ಎಲ್ಲಿಗೆ ಕೆರೆ ಎಲ್ಲ ಒತ್ತುವರಿ ಆಗ್ತಾ ಇದೆಯಲ್ಲ ಈ ಕೆರೆ, ಇದನ್ನ ಎಲ್ಲ ಆ ಒಂದು ಆಯಾ ಜಾಗವನ್ನು ಗುರುತಿಸಿ ಈ ಒಂದು ಎಷ್ಟನೇ ಇಸ್ವಿಲಿ ಅಂದರೆ ಗ್ರಾಮಾಂತರ ಜಿಲ್ಲೆ ಗ್ರಾಮ ಬೆಂಗಳೂರು ಗ್ರಾಮಾಂತರ ಇದ್ದಾಗ ಸಾವಿರದ ಎಂಟುನೂರ ಎಂಟರಲ್ಲಿ ಸಾವಿರದ ಎಂಟುನೂರ ಎಂಟರಲ್ಲಿ ಮಾಡಿದಂಥ ನಕ್ಷೆ. ಇವತ್ತು ಅವರು ಮಾಡಿದ್ರು, ಇವರು ಮಾಡಿದ್ರು, ಯಾಕೆ ಮಾಡಿದ್ರು ಅಲ್ಲ. ಇವತ್ತಿನ ದಾಖಲೆಗಳಲ್ಲಿ ಕೆಲವು ತಿದ್ದುಪಡಿ ಮಾಡಿದ್ದಾರೆ. ಅದರಲ್ಲಿ ಏನ್ ತೋರಿಸ್ತಾರಪ್ಪ ಅಂದ್ರೆ, ಇದರಲ್ಲಿ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಇದರಲ್ಲಿ ಎಲ್ಲವನ್ನ ತೋರಿಸಿದರೆ, ಕೋಟೆ ತೋರಿಸಿದ್ದಾರೆ. ಆದರೆ ಈ ವಿವರಗಳ ಜಾಗದಲ್ಲಿ ಕೆಂಪೇಗೌಡರ ಕೋಟೆ ಅನ್ನುವಂಥ ನಮೂದನೆಯನ್ನು ಮಾಡಿಲ್ಲ. ಇಂಥ ಒಂದು ಐತಿಹಾಸಿಕವಾದ ಕೋಟೆಯನ್ನ ಇಷ್ಟೊಂದು ಕ್ರಮಬದ್ಧವಾಗಿ ಪ್ರಪಂಚ ದೇಶ ಕೊಂಡಾಡುವಂಥ ಒಬ್ಬ ಪುಣ್ಯಾತ್ಮನ ಕೋಟೆಯನ್ನ ಇವತ್ತು ಮಾಗಡಿಯಲ್ಲಿ ಇಲ್ಲಿ ಕೋಟೆ ಇದೆ ಅಂತ ವಿವರಗಳ ಜಾಗದಲ್ಲಿ ಅದನ್ನ ದಾಖಲೆಯನ್ನು ಮಾಡಿಲ್ಲ ಅಂದ್ರೆ ಇವರು ಸಂಪೂರ್ಣವಾಗಿ ಕೆಂಪೇಗೌಡರ ಕೋಟೆಯನ್ನ ನಾಶನ ಮಾಡಲಿಕ್ಕೆ ಇವರು ಒಂದು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ ಅಂತ ನಮಗೆ ಗೊತ್ತಾಗ್ತಾ ಇದೆ. ಅದಕ್ಕಾಗಿ ನಾವುಗಳು ಈ ಒಂದು ಹೋರಾಟವನ್ನು ನಾವು ಮಾಡಬೇಕಾಗ್ತದೆ. ನೋಡಿ, ನಾವು ಇಲ್ಲಿ ಮಾಗಡಿಯ ಪುರಸಭೆಗೆ ನಾವು ಒಂದು ಲೆಟ್ರನ್ನು ಕೊಟ್ವಿ, ಇದನ್ನು ಎಷ್ಟಿದೆ ನಮಗೆ ಅಳತೆಯನ್ನು ಮಾಡಿ ಕೊಡಿ ಅಂತ ಹೇಳಿ ನಾವು ಒಂದು ದಾಖಲೆಯನ್ನು ಕೊಟ್ವಿ. ಆ ದಾಖಲೆಯಲ್ಲಿ ಕೊಡ್ತಾರೆ ಇವರು.
ನೋಡಿ, ಇದಕ್ಕೆ ಸಂಬಂಧಪಟ್ಟದ್ದು ಕೆಂಪೇಗೌಡರ ಕೋಟೆಗೆ ಸಂಬಂಧಪಟ್ಟದ್ದು ಹದಿಮೂರು ಎಕರೆ ಮೂವತ್ನಾಲ್ಕು ಕುಂಟೆ. ಇದು ಪುರಾತತ್ವ ಇಲಾಖೆಯಲ್ಲಿ ನಮೂದನೆ ಮಾಡಿದಂಥ ಜಾಗದ ವಿವರಗಳು. ಆದರೆ ಇಲ್ಲಿ ಇವತ್ತಿನ ಮಾಗಡಿಯ ಅಧಿಕಾರಿಗಳು ಒಂದು ಸರ್ವೆಯನ್ನ ಮಾಡ್ತಾರೆ. ನಾವು ಒಂದು ಚಿತ್ರಣ ಕೊಡಿ, ನಮಗೆ ಅಳತೆ ಮಾಡಿ ನಮಗೆ ನಕ್ಷೆಯನ್ನು ಕೊಡಿ ಅಂತ ಕೇಳಿದಾಗ ನೋಡಿ ಇಲ್ಲಿ ಮಾಡಿದರೆ ಪರ ಸ್ಥಳ ಪರಿಶೀಲನೆ ಅರ್ಜಿದಾಗಿರುವ ನಂಬರುಗಳನ್ನು ಪರಿಶೀಲಿಸಿದಾಗ ಆರ್ ಟಿ I ಪ್ರವೇಶವೆಂದು ದಾಖಲು ದಾಖಲಾಗುವುದಿಲ್ಲ. ಆದುದರಿಂದ ಆಲಿ ಕೋಟೆಗೆ ಪ್ರವೇಶವನ್ನು ಅರ್ಜಿದಾರರ ಸಮಕ್ಷಮ ಅಳತೆ ಕಾರ್ಯ ಕೈಗೊಂಡು ನಕ್ಷೆಯನ್ನು ತಯಾರಿಸಿ ಕಡತದೊಂದಿಗೆ ಲಗತ್ತಿಸಿದ್ದು ಮುಂದಿನ ನಡವಳಿಕೆಗಾಗಿ ಸದರಿನ ಕಡಿತವನ್ನು ಕಚೇರಿಗೆ ನೀಡುತ್ತೇವೆ. ಯಾವತ್ತು ಮಾಡಿರೋದು ಇದು? ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ. ಎಲ್ಲ ಆ ಒಂದು ದಾಖಲೆಗಳನ್ನು ಅವರವರೇ ಕೊಟ್ಟಿರುವಂಥ ಸರ್ಕಾರಿ ದಾಖಲೆಗಳಲ್ಲಿ ಬಹಳ ವ್ಯತ್ಯಾಸಗಳಿದೆ. ನೋಡಿ, ಇದು ಪಟ್ಟಣದ ಅವಾಗಲೇ ಕೊಟ್ಟಂಥ ಚಿತ್ರಣ, ಅಂದರೆ ಕೋಟೆ ಎಷ್ಟು ಯಾವ ಆಕಾರದಲ್ಲಿದೆ ಅಂತ. ಇವತ್ತಿನ ಪುರಸಭೆಯವರು ನೋಡಿ ಇದು ಈ ಥರ ಒಂದು ಡಿಸೈನ್ ಕೊಟ್ಟಿದ್ದಾರೆ. ಎಷ್ಟಿದೆ ಇಲ್ಲಿ? ಹನ್ನೊಂದು ಎಕರೆ ಒಂಬತ್ತು ಕುಂಟೆ ವಿಸ್ತೀರ್ಣವಿರುತ್ತದೆ. ಆಯ್ತಾ? ಈ ಬಣ್ಣದಿಂದ ಗುರುತಿಸಿದ ಪ್ರದೇಶವು ಕೋಟೆಯ ದಕ್ಷಿಣ ಭಾಗದಲ್ಲಿರುವ ಕಂದಕದ ಪ್ರದೇಶವಾಗಿರುತ್ತದೆ. ಸದರಿ ಪ್ರದೇಶವು ಒಂದು ಎಕರೆ ವಿಸ್ತೀರ್ಣವಿರುತ್ತದೆ. ಅಂದರೆ ಅದು ಬೇರೆ, ಈ ಕಂದಕ ಬೇರೆ, ಇವರು ಮಶಾಣ ಮಾಡೋದು ಬೇರೆ, ಇವರು ವೆಹಿಕಲ್ ನಿಲ್ಸ್ಕೊಳ್ಳೋದು ಬೇರೆ, ಪೈಸಾ ವಸೂಲಿ ಮಾಡೋದು ಬೇರೆ. ಇದನ್ನೇ ಬೇರೆ ಯಾರು ಮಾಡಿದ್ರು, ಯಾಕೆ ಮಾಡ್ತಾ ಇದ್ದಾರೆ, ಇವ್ರ ಉದ್ದೇಶ ಏನು? ಇವರು ಇಷ್ಟೆಲ್ಲ ಮಾಡಲಿಕ್ಕೆ ಇವರಿಗೆ ಏನು ಸಿಗ್ತಾ ಇದೆ? ಏನು ಮೋಸ ಮಾಡಿದ್ರೆಲ್ಲ ಸಿಗ್ತದ? ಸತ್ಯ ಹೇಳಿದ್ರೆ ಸಿಗೋದಿಲ್ವಾ? ಇದು ನಮ್ಮ ಮುಂದಿರುವಂಥ ಪ್ರಶ್ನೆ. ಹಾಗಾಗಿ ನಾನು ಮೈಸೂರಿನ ನಮ್ಮ ಪುರಾತತ್ವ ಇಲಾಖೆಗೂ ಹೋಗಿ ಸಂಬಂಧಪಟ್ಟವರನ್ನ ಭೇಟಿಯಾಗಿದ್ದೀನಿ. ಅವರು ಸಹ ಕೆಂಪೇಗೌಡರ ಕೋಟೆ ಎಂದು ನಾವು ಘೋಷಣೆಯನ್ನು ಮಾಡಿ ನಿಮಗೆ ಒಂದು ಲಗತ್ತಿನ ಪತ್ರಿಕೆಯನ್ನು ಕಳಿಸಿದ್ದೀವಿ. ಇದಕ್ಕೆ ಸಂಬಂಧಪಟ್ಟವರು ಬೆಂಗಳೂರಿನಲ್ಲಿದ್ದಾರೆ. ರಾಮನಗರ ಡಿ ಸಿ ಅವರು ಬರಬೇಕು, ತಹಸೀಲ್ದಾರ್ ಅವರು ಬರಬೇಕು.
ಇವರೆಲ್ಲರೂ ಒಗ್ಗಟ್ಟಾದಾಗ ನಾವು ಸಹ ಬಂದು ಕೆಂಪೇಗೌಡರ ಕೋಟೆಯ ವಿಸ್ತೀರ್ಣವನ್ನು ನಾವು ಗುರುತಿಸಿ ಅದಕ್ಕೆ ಒಂದು ಚೆಕ್ ಬಂದನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ನಿನ್ನೆ ನಾನು ಬೆಂಗಳೂರಿನ ಪುರಾತತ್ವ ಇಲಾಖೆಗೆ ಹೋಗಿದ್ದೆ. ಅವರೆಲ್ಲ ಒಂದೇ, ಡಿ ಸಿ ಅವರು ನಮಗೆ ಎಲ್ಲರೂ ಲೆಟ್ರ್ ಬರೆದಿದ್ದೀವಿ, ಆದಷ್ಟು ಶೀಘ್ರವಾಗಿ ಕೆಂಪೇಗೌಡರ ಕೋಟೆಯ ಕಂದಕದ ಬಗ್ಗೆ ನಾವು ಕೆಂಪೇಗೌಡರ ಕೋಟೆ ಬಗ್ಗೆ ಒಂದು ಆ ಒಂದು ಅಳತೆಯನ್ನು ಮಾಡಿ ಒಂದು ನಿಗದಿತ ಜಾಗವನ್ನು ಮಾಡಬೇಕು ಅಂತ. ಅಷ್ಟರ ಒಳಗಡೆ ಡಿ ಸಿ ಸಾಹೇಬರವರು ಇನ್ನೂ ಇದರ ಬಗ್ಗೆ ಗಮನ ಹರಿಸಿಲ್ಲ. ತಹಸೀಲ್ದಾರ್ ಸಾಹೇಬರು ನಾವೆಲ್ಲ ಇಲ್ಲಿ ಕೋಟೆ ಹತ್ರ ಧರಣಿ ಮಾಡಿ ಮನವಿಯನ್ನು ಕೊಟ್ಟು ಇನ್ನು ಮುಂದೆ ಇಲ್ಲಿ ಆಗಬಾರ್ದು ಅಂತ ಹೇಳ್ದೋ, ಇಲ್ಲ ನಾವು ಸರ್ಕಾರ ಗಮನ ತರ್ತೀವಿ, ನಾವೇನಾದರೂ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡ್ತೀನಿ ಅಂದರು. ಅವರು ಇವತ್ತಿನವರೆಗೂ ಗಮನ ಹರಿಸಿಲ್ಲ. ನಮ್ಮ ಮಾಗಡಿಯ ಪುರಸಭೆ ಅಧಿಕಾರಿಗಳು, ನಾನು ಹೇಳಿದೆ ಕೋಟೆ ಹಿಂದಗಡೆ ಗೋ ಮನೆ ಕಟ್ತಾ ಇದ್ದಾರೆ ಅಂದರು, ಸರ್ ನಿಲ್ಲಿಸ್ತೀವಿ ಅಂದರು. ಅದಾದ ನಂತರ ನಿಲ್ಲಿಸಿದ್ರು. ಆಮೇಲೆ ಒಂದು ವಾರ ಆಗಿ ಪ್ರಾರಂಭವಾಯಿತು. ಸರ್ ಏನು ಸರ್ ತಿರ್ಗಾ ಕಟ್ತಾವ್ರೆ? ಇಲ್ಲ ಅದು ಚೆಕ್ ಬಂದಿಲ್ಲ, ನಾವೇನು ಇದು ಕೊಟ್ಟಿದ್ದು ನಕ್ಷೆ ಕೊಟ್ಟಿಲ್ಲ, ಮತ್ತು ಪ್ಲ್ಯಾನ್ ಕೊಟ್ಟಿಲ್ಲ, ನಾವು ಬೆಳಿಗ್ಗೆ ಕೆಲಸ ನಿಲ್ಲಿಸ್ತೀವಿ. ಓಕೆ ಹಂಗಂದ್ರು. ಇವತ್ತು ಶುಕ್ರವಾರ ಮಾತಾಡಿದೆ, ಶನಿವಾರ ಅವರು ಮೆಟೀರಿಯಲ್ ಹೊಡ್ಕೊಂಡ್ರು, ಭಾನುವಾರ ಮೋಲ್ಡ್ ಹಾಕ್ಕೊಂಡ್ರು. ನೆಕ್ಸ್ಟ್ ಡೇ ಕೇಳಿದ್ರೆ ಸರ್ ನಾವು ಭಾನುವಾರ ರಜಾ ಸಾರ್ ಅಂತ. ಇವರೇನು ಅಧಿಕಾರಿಗಳ ಅಥವಾ ಬೇಜವಾಬ್ದಾರಿತನ, ಇಲ್ಲ ಈ ಮಾಗಡಿನ ಸರ್ವನಾಶ ಮಾಡೋಕ್ಕೋಸ್ಕರ ಇವರೆಲ್ಲ ಬಂದಿದ್ದಾರಾ? ಇದು ಮನಸ್ಸಿಗೆ ನೋವಾಗುವಂಥ ವಿಚಾರ. ಇವೆಲ್ಲ ಬೆಳವಣಿಗೆಗಳನ್ನು ನೋಡಿದಾಗ ಈ ಮಾಗಡಿಗೆ ನಿಮ್ಮ ಕೊಡುಗೆಗಳೇನು ಅಂತ ಕೇಳಿದಾಗ ಇವರು ಏನು ಉತ್ತರ ಕೊಡ್ತಾರೆ ನಮಗೆ ಗೊತ್ತಿಲ್ಲ. ಆದರೆ ಒಂದು, ಬಲಿಷ್ಠ ಬಲಿಷ್ಠರಾದವರು, ದಬ್ಬಾಳಿಕೆ ಮಾಡಿದಂಥವ್ರು, ದೌರ್ಜನ್ಯ ಮಾಡಿದಂಥವ್ರು ತೊಂಬತ್ತೊಂಬತ್ತು ಬಾರಿ ಗೆಲ್ಲಬಹುದು, ಆದರೆ ನೂರನೇ ಬಾರಿಗೆ ಸತ್ಯನೇ ಗೆಲ್ಲದು. ಈ ಎಲ್ಲ ಅಹಂಕಾರಗಳು ತಲೆ ಕೆಳಗಾಗಿ ಕೆಳಗೆ ಬೀಳ್ತದೆ. ಇದು ಸತ್ಯ. ಇವತ್ತು ಕೆಂಪೇಗೌಡರ ಕೋಟೆ ನೀವು ಹಾಳು ಮಾಡೋದಕ್ಕೆ ಯಾರ್ಯಾರು ಪ್ರಯತ್ನ ಪಟ್ಟಿದ್ದೀರೋ ನಿಮ್ಮ ಮನೆಗಳು ಇನ್ನು ಮೂರು ತಲೆಮಾರಿನಲ್ಲಿ ನಾಶನ ಆಗ್ತದೆ, ನಾಶನ ಆಗ್ತದೆ. ಹುಟ್ಟಿದ ಮಣ್ಣಿಗೆ ಎತ್ತಿ ತಂದೆ ತಾಯಿಗಳಿಗೆ ನಮ್ಮ ಕೊಟ್ಟಂತ ಕೊಡುಗೆ ಕೊಟ್ಟಂತ ಪುಣ್ಯಾತ್ಮರು ನೀವು ಯಾವತ್ತು ಹಾಳು ಮಾಡ್ತೀರೋ ನೀವು ಮೂರು ತಲೆನೂ ಉದ್ಧಾರ ಆಗಲ್ಲ, ನೀವೆಲ್ಲರೂ ಸರ್ವನಾಶ ಆಯ್ತೀರಿ. ಇವತ್ತು ಕೆಂಪೇಗೌಡರು ಹಾಳು ಮಾಡ್ತಾ ಇದ್ರಲ್ಲ, ಅದೇ ತರ ನಿಮ್ಮ ಮನೆತನಗಳು ಹಾಳಾಗ್ತವೆ. ಇದು ಒಬ್ಬರ ಮಾತಲ್ಲ, ಇದಕ್ಕೆ ಅಧಿಕಾರಿಗಳಿದ್ದೀರಿ, ರಾಜ್ಯ ಸರ್ಕಾರದ ಜವಾಬ್ದಾರಿ ಇದೆ, ಶಾಸಕರ ಜವಾಬ್ದಾರಿ ಇದೆ, ತಹಸೀಲ್ದಾರರ ಜವಾಬ್ದಾರಿ ಇದೆ, ಡಿ ಸಿ ಅವರ ಜವಾಬ್ದಾರಿ ಇದೆ, ಪುರಸಭೆ ಅಧಿಕಾರಿಗಳ ಜವಾಬ್ದಾರಿ ಇದೆ, ಪುರಸಭೆಯಲ್ಲಿ ಗೆದ್ದಂತ ಎಲ್ಲ ಜನಪ್ರತಿನಿಧಿಗಳ ವ್ಯವಸ್ಥೆನೂ ಇದೆ. ನೀವೆಲ್ಲರೂ ಕಾರಣಕರ್ತರಾಗ್ತೀರಿ.
ಯಾತಕ್ಕೆ ನೀವು ಈ ಮಣ್ಣಲ್ಲಿ ಹುಟ್ಟಿಲ್ವಾ? ಅಥವಾ ನಿಮಗೇನು ಅದು ಇದ್ರ ಅರಿವಿಲ್ವಾ? ನೀವು ಏನಕ್ಕೆ ಯಾತಕ್ಕೋಸ್ಕರ ಎಲ್ಲ ಕಣ್ಣು ಮುಚ್ಚಿ ಕಣ್ಣು ಮುಚ್ಚಿ ಕೂತಿದ್ದೀರಾ? ಅಥವಾ ಎಲ್ಲ ಪೂರ್ತಿ ನಾಶನ ಆದಮೇಲೆ ನೀವು ಮಾಗಡಿಗೆ ಬಂದರೆ ಏನು ತೋರಿಸ್ತೀರಾ ಅಂತ ನನಗೆ ಗೊತ್ತಿಲ್ಲ. ಇನ್ನು ಇನ್ನು ಸಾಕಷ್ಟಿದೆ ಮಾತಾಡೋದಷ್ಟೇ. ಇವತ್ತಿನ ಕೋಟೆ ವಿಚಾರವಾಗಿ ಇವತ್ತು ಬೆಳಿಗ್ಗೆ ನಾನು ಹನ್ನೊಂದು ಗಂಟೆಗೆ ಡಿ ಸಿ ಆಫೀಸವ್ರು ಹೋಗೋದೆ. ಅವರು ಹನ್ನೊಂದು ಗಂಟೆಗೆ ಬರ್ತಿದ್ರು, ಹನ್ನೆರಡು ಗಂಟೆ ಆದರೂ ಬರಲಿಲ್ಲ. ಮತ್ತೆ ಕೇಳಿದಾಗ ಅವರು ಇನ್ನೂ ಲೇಟ್ ಆಗುತ್ತೆ ಅಂದರು. ಬೇರೆ ಕಾರ್ಯಕ್ರಮ ಇತ್ತು, ಅಲ್ಲಿಂದ ಬಂದೆ. ತಹಸೀಲ್ದಾರ್ ನೋಡಿದ್ರೆ ತಹಸೀಲ್ದಾರು ಎಲ್ಲ ಹೊರಗಡೆ ಹೋಗಿದ್ದಾರೆ ಅಂದರು. ಮತ್ತು ಪುರಸಭೆ ಅಧಿಕಾರಿ ಕೇಳಿದಾಗ ಅವರೂ ಇಲ್ಲ ಅಂತಂದರು. ಹಾಗಾಗಿ ನಾವೆಲ್ಲರನ್ನ ಒಂದು ಸಾರಿ ಭೇಟಿಯಾಗಿ ಅವರ ಮುಖಸ್ತುತಿಲಿ ಅವ್ರು ಏನು ಹೇಳಿಕೆಯನ್ನು ಕೊಡ್ತಾರೆ ಅದನ್ನೂ ಸಹ ನಿಮ್ಮ ಮುಂದೆ ಇಡಬೇಕು ಅಂತ ನಾನು ಬಂದೆ. ಇವತ್ತು ಮೂರು ಜನನೂ ಸಿಕ್ಕಿಲ್ಲ ಅಧಿಕಾರಿಗಳು. ಹಾಗಾಗಿ ಮುಂದೊಂದು ದಿನ ಅವರ ಅಭಿಪ್ರಾಯವನ್ನು ಸಂಗ್ರಹಿಸಿ ನಾವು ಮತ್ತೆ ನಮ್ಮ ಮಾಧ್ಯಮದ ಮುಂದೆ, ಜನರ ಪ್ರತಿನಿಧಿಗಳ ಜನಗಳ ಮುಂದೆ ನಾನು ನಿಂತ್ಕೋತೀನಿ. ಆದ್ರೆ ಒಂದು, ಈ ಥರ ಹೊಡೆದಿರೋದೆಲ್ಲ ತಂದು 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 ಹಿಂಗೆ ಆಗ್ತಿರಲ್ಲ. ಆ ನಿಮ್ಮ ವಂಶ ಉದ್ಧಾರ ಆಯ್ತದೇನ್ರಿ? ಈ ಕಡೆ ಬರೋ, ಈ ಕಡೆ ಬರೋ ನೋಡ್ರಿ, ಒಂದೇ ರಾತ್ರಿಗೆ ಆ ಟೌನಲ್ಲಿ ಹೊಡೆದಂಥ ಬಿಲ್ಡಿಂಗ್ಗಳ ಒಂದೇ ಸಾರಿ ತಂದು ಸುರಿದು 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 ಹಿಂಗೆ ಮಾಡ್ತಿರಲ್ಲ. ನೀವೇನು ಮನುಷ್ಯತ್ವ ಏನಾಗಿದೆ ನಿಮಗೆ? ಪುರಸಭೆಯಲ್ಲಿ ಇಪ್ಪತ್ತು ಸಾವಿರ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಆ ಕಿತ್ಕೊಂಡ್ ತಿನ್ನೋ ನಿಮ್ಗೆ ಅದು ಒಂದೇ ದೊಡ್ಡದಾಗೋಯ್ತಾ? ನಮ್ಮ ಇತಿಹಾಸಕ್ಕಿಂತ ನಿಮ್ಗೆ ಅದೇ ದೊಡ್ಡದಾಗೋಯ್ತಾ? ಬೇರೆ ಇನ್ಯಾವುದು ಇಲ್ವಾ? ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾರ್ಯಾರು ಮಾಡಿದ್ದಾರೆ ಅವ್ರಿಗೆ ಬೆಳ್ಳಿ ತೋರಿಸಿ ಮಾತಾಡೋ ಕಾಲ ದೂರ ಇಲ್ಲ. ಏನೋ ಮಾಡ್ತೀವಿ ಏನೋ ಮಾಡ್ತೀವಿ ನೋಡೋಣ ಯಾರು ಏನು ಮಾಡ್ತಾರೆ. ಹೇಳಿದ್ನಲ್ಲ, ಧರ್ಮ ಒಂದೇ ಉಳಿಯೋದು. ಇವತ್ತು ಕೋಟೆ ಯಾರ್ಯಾರು ಈ ಮಾಡಿದರೆ ಮುಂದೊಂದು ದಿನ ಅವರೆಲ್ಲ ಧೂಳಾಗ್ತಾ ಇದ್ದೀನಿ, ಸರ್ವನಾಶ ಆಗ್ತದೆ. ಅದೇ ಆಯ್ತಾರೆ, ಅದ್ರೊಳಗೆ ಯಾವ ಡೌಟು ಬೇಡ. ನನ್ನ ಜೀವನದಲ್ಲಿ ಎಲ್ಲ ಕಷ್ಟ ಸುಖಗಳನ್ನ, ಮೋಸ ಮಾಡ್ದನ್ನ, ವಂಚನೆ ಮಾಡ್ದವ್ರನ್ನ, ದ್ರೋಹಿಗಳನ್ನ, ನಾನು ಅಂತ ಮೆರೆದವ್ರನ್ನೆಲ್ಲರೂ ನೋಡ್ಕೊಂಡ್ ಬಂದಿದ್ದೀನಿ. ಇವತ್ತು ಈ ಕೋಟೆಗೆ ಏನು ನಾಶನ ಮಾಡಿಕೊಂಡಿದ್ರು ಅವ್ರ ವಂಶ ಹಾಳಾಗ್ಲಿ ಅಂತ ಹೇಳಿ ನಿಮ್ಮ ಮುಂದೆ ನಾನು ಧೂಳಿದ್ದೀನಿ, ಅವ್ರ ಮನೆ ಹಾಳಾಗ್ತದೆ. ಇನ್ನು ಮುಂದೆ ಧರ್ಮವಾಗಿದ್ರೆ ಮಾಗಡಿ ಜನತೆ ಈ ಮಣ್ಣಲ್ಲಿ ಹುಟ್ಟಿ ಏನಾದ್ರು ಋಣ ತೀರಿಸ್ಬೇಕು ಅಂದ್ರೆ ಕೆಂಪೇಗೌಡರ ವಿಷಯ ಬಂದಾಗ, ಕೋಟೆ ವಿಷಯ ಬಂದಾಗ ಎಲ್ಲರೂ ಬಂದು ಸಹಕರಿಸಿ. ಇದನ್ನು ಮುಗಿದ್ರೆ ಇನ್ಯಾವುದು ನಿಮ್ಮ ಇತಿಹಾಸಕ್ಕೆ ಮಕ್ಕಳಿಗಾಗ್ಲಿ ಮರಿಗಳಿಗಾಗ್ಲಿ ಯಾರಿಗೂ ಏನು ತೋರಿಸುವಂತ ನಿಮ್ಮ ಸವಲತ್ತುಗಳಿಲ್ಲ. ಇದು ನನ್ನ ಒಬ್ಬನ ಹೋರಾಟ ಅಲ್ಲ, ಇದಕ್ಕೆ ಸಾಕಷ್ಟು ಜನರ ಹೋರಾಟ ಇದೆ.
ಎಲ್ಲ ಜನ ಬೇಕು ಅಂತಾರೆ, ಮುಂದೆ ಬರೋದಕ್ಕೆ ಯಾಕೋ ಹೆದರ್ತಾರೆ. ಇರಲಿ, ಅವ್ರು ಯಾರು ಬರೋದು ನಾವು ಬರ್ತೀವಿ. ಯಾಕಂದ್ರೆ ಎಲ್ಲ ಪಾಳ್ಯಗಾರರು ನೋಡ್ಕೊಂಡೇ ನಾವು ಬಂದಿದ್ದೀವಿ, ನಾವು ಬರ್ತೀವಿ. ಅದಕ್ಕೆಲ್ಲ ನಾವೇ ತಲೆ ಕೆಡ್ಸ್ಕೊಳ್ಳಲ್ಲ. ಮುಂದೆ ಏನಾಗಬೇಕೋ ಅದು ಆಯ್ತದೆ. ಯಾರು ಇಲ್ಲಿ ಶಾಶ್ವತ ಅಲ್ಲ, ಇಲ್ಲಿ ಯಾರು ಸರ್ವಾಧಿಕಾರಿ ಅಲ್ಲ, ಇಲ್ಲ ಎಲ್ಲರ ಮಾತು ಎಲ್ಲ ಕೇಳಬೇಕು ಅಂತ ಆ ಕಾಲ ಹೊರಟೋಗಿದೆ. ಇದು ಕಲಿಯುಗ, ಮುಂದೆ ಬಿಟ್ಬಿಟ್ಟು ಹಿಂದಗಡೆ ಕಲ್ಲಲ್ಲಿ ಹೊಡೆಯೋ ಯುಗ ಇದು. ಅಂಥದ್ನ ಎಲ್ಲೋ ಮುಂದೆ ಬಂದ ಚಪ್ಪಾಳೆ ಹೊಡೆದಾರಲ್ಲ ನನ್ನವರು ಬಿಟ್ರೆ ಅದು ದೇವ್ರು ನಾವು ಒಪ್ಕೊಳ್ಳಲ್ಲ, ಮನ್ಸು ಒಪ್ಕೊಳ್ಳಲ್ಲ. ಆದ್ರೆ ಅಲ್ಲಿ ನೋಡಿರೋರ್ಗೆ ಏನೋ ಒಂದು ಚಪ್ಪಾಳೆ ಹೊಡೆದ್ರು ಅಂತ ಅನ್ಸ್ಕೋಬೋದು, ಅದು ಶಾಶ್ವತ ಅಲ್ಲ. ಹಾಗಾಗಿ ನೋಡಿ, ಎಲ್ಲ ಕಡ್ದು ನಾವು ಅವತ್ತು ಮಾಡಿದ್ಮೇಲೆ ಅಟ್ಲೀಸ್ಟ್ ಒಂದು ಮುನ್ನೂರು ಲೋಡ್ನ ತಂದು ಸುರಿದಿದ್ರ. ಮುನ್ನೂರು ಲೋಡ್ನ ಏನು ಅಧಿಕಾರಿಗಳಿಗೆ ಸ್ವಂತ ಬುದ್ಧಿ ಇಲ್ವೇನ್ರಿ? ಜನಪ್ರತಿನಿಧಿಗಳಿಗೆ ಬುದ್ಧಿ ಇಲ್ವೇನ್ರಿ? ನೀವು ಎಲ್ಲಿದ್ದೀರಿ? ಏನ್ ಮಾಡ್ತಾ ಇದ್ದೀರಿ? ಇದು ಅಭಿವೃದ್ಧಿಯ ಕೆಲಸ ಏನ್ರಿ? ಇದು ಮನೆಯಾಳ ಕೆಲಸ, ಈ ನಾಡಿಗೆ ದ್ರೋಹ ಮಾಡೋ ಕೆಲಸ, ಈ ಮಣ್ಣಿಗೆ ಕಳಂಕ ತರುವಂತ ಕೆಲಸ. ತಂದು ಆ ಪುಣ್ಯಾತ್ಮನ ಕೋಟೆಯ ಬುಡದಲ್ಲಿ ಕಸ, ಮಣ್ಣು, ಗೊಬ್ಬರ, ಈಗ ಎಲ್ಲ ಕಲ್ಮಶವಾದಂಥ ಪ್ರತಿಯೊಂದು ವಸ್ತು ಇಲ್ಲಿ ಹಾಕಿ, ಇವತ್ತು ಕಟ್ಟಡಗಳದ ಮಣ್ಣನ್ನು ಹಾಕಿ, ಮರಗಿಡಗಳನ್ನು ತುಂಬಿ, ಆಹಾ, ನಾನು ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಒಂದು ಹೇಳ್ತೀನಿ ಕೇಳಿ, ಇದು ಇಲ್ಲಿಗೆ ಮುಗಿಯಲ್ಲ. ಹೋರಾಟ ಧರ್ಮದ ಹೋರಾಟ, ಧರ್ಮದ ಹೋರಾಟ ನಾನು ಕೆಂಪೇಗೌಡರ ಕೋಟೆನ ಉಳಿಸ್ಕೊತೀನಿ. ಅವ್ರು ಯಾರು ಎಷ್ಟೇ ಬಲಿಷ್ಠರಾದರೂ ಅವತ್ತೊಂದಿನ ನಾನು ಹೇಳ್ತೀನಿ, ಸಭೆಯಲ್ಲಿ ನಿಂತ್ಕೊಂಡು ಕೂಗ್ತೀನಿ ನಾನು ಏನು ಮಾಡಿದ್ದೀನಿ ಅಂತ. ಅವರು ಅವರ ದೌರ್ಜನ್ಯದ ಕೆಲಸ ಅವ್ರ ನಡೀಲಿ, ಧರ್ಮದ ಕೆಲಸ ನಾನು ಮಾಡ್ತೀನಿ. ಅದನ್ನು ನಾನು ಮನಸ್ಸು ಬಿಚ್ಚಕ್ಕೆ ಹೇಳ್ತಾ ಇದ್ದೀನಿ. ಹಾಗಾಗಿ ನಾವು ಈ ಮುಂದೊಂದು ಇನ್ನೂ ಇದೆ, ನಾನು ಏನು ಮಾಡ್ಬೇಕು ಅಂತ ಇವತ್ತು ಹೇಳಲ್ಲ, ಯಾವ್ಯಾವ ಕಾಲಘಟ್ಟ ಬಂದಾಗ ನಾನು ಹೇಳ್ತೀನಿ. ಆದರೆ ಅವ್ರು ಏನು ಮುಚ್ಚಿದಾರೋ ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ನಾನು ಮಾಡೇ ಮಾಡ್ತೀನಿ. ಈ ಒಂದು ಕೆಂಪೇಗೌಡರ ಇತಿಹಾಸ ಸೂರ್ಯಚಂದ್ರ ತಗ ನಿರಂತರವಾಗಿರುವಂಥ ಹೋರಾಟಕ್ಕೆ ಇವತ್ತಿನ ಏನು ನಮ್ಮ ಪ್ರಾಚೀನ ವಸ್ತು ಪರಂಪರೆ ಇಲಾಖೆಗಳು ಇರ್ಬೋದು, ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಎಲ್ಲರೂ ಹೇಳಿರೋದು ಒಂದೇ, ಪಾರಂಪರಿಕವಾಗಿದ್ದಂಥ ಒಂದು ಭೂಮಿನ ಜಾಗವನ್ನು, ಒಂದು ಪವಿತ್ರವಾದ ಒಂದು ಮಣ್ಣನ್ನು ನಾವು ರಕ್ಷಣೆ ಮಾಡಿಲ್ಲ ಅಂದರೆ ನೀವು ಉದ್ಧಾರ ಮಾಡ್ತೀರಿ ಅಂತ ಕೇಳ್ತಾರೆ. ಇದು ಅದನ್ನು ನನಗೆ ಹೇಳ್ಬಾರ್ದು, ಅದನ್ನು ಯಾರು ಮಾಡ್ತಾರೋ ಅಲ್ಲಲ್ಲಿ ಕೊರಗೆ ಹೇಳ್ಬೇಕು. ಅದನ್ನು ನಮಗೆ ಹೇಳಿದ್ರು, ಇಲ್ಲ ನಾವು ಅದನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಬಂದಿದ್ವಿ, ನಿಮ್ಮ ಪ್ರೀತಿ ವಿಶ್ವಾಸ ಮತ್ತು ಈ ಕೋಟೆ ಮೇಲೆ ಒಂದು ಗೌರವ ಇರಲಿ ಅಂದಾಗ ಬೆಂಗಳೂರು ಕಟ್ಟಿದ ಪುಣ್ಯಾತ್ಮನ ಉಳಿಸ್ಕೊಂಡ್ರೆ ಇನ್ಯಾವ ಊರು ಉಳಿಸ್ಕೊತೀರಿ, ಬರ್ರಿ ನಾವು ಬರ್ತೀವಿ ನಿಮ್ಮ ಜೊತೆಲಿ ಇರ್ತಾರೆ. ಅಂದರೆ ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಊರು ನೋಡಿದವರ, ಕೇರಿ ನೋಡಿದನ್ನ, ಕೋಟೆ ನೋಡಿದವರು ಇವತ್ತು ಈ ಊರನ್ನ ಪ್ರೀತಿಸ್ತಾರೆ, ಕೆಂಪೇಗೌಡರನ್ನ ಗೌರವಿಸ್ತಾರೆ ಅಂದರೆ ನೀ ಪಾಪ ನನ್ನ ಮಕ್ಕಳಿಗೆ ಏನ್ರಿ ಬಂತದೆ? ಹಾಂ, ಇವರು ಪಾಪಿಗಳ ಪುಣ್ಯಾತ್ಮರ. ನೀವೇ ಸಾರ್ವಜನಿಕವಾಗಿ ಇದೆಲ್ಲ ಮನುಷ್ಯನಿಗೆ ಒಂದಿಷ್ಟಾರೆ ಬೇಕ್ರಿ. ಆತ್ಮಗೌರವ, ಆತ್ಮಶುದ್ಧಿ, ಪ್ರಾಮಾಣಿಕತೆ. ಎಲ್ಲೇ ಹೋದ್ರು ಎದೆ ನಿಗ್ಸ್ಕೊಂಡು ನಾವು ಏಯ್ ನಾನು ಸರಿ ಅನ್ನೋ ಒಂದು ಅವ್ರಿಗೆ ಅವ್ರಿಗೆ ಇರಬೇಕು. ಬೇರೆ ಬೇರೆಯವ್ರಿಗೆ ತೋರ್ಸೋದು ಬೇಡ, ಅವ್ರಿಗೆ ಇರಬೇಕು. ಈ ಕೆಲಸ ಮಾಡಿದವ್ರು ಯಾರಾದರೂ, ಯಾರೋ ಕೇಳಿದ್ರೆ ಯಾರು ಏ ಯಾರು ಇಲ್ವೇನ್ರಿ ಅಲ್ಲಿ, ಇದಾರೋ ಇಲ್ಲೋ ಗೊತ್ತಿಲ್ಲಪ್ಪ, ಕಾಲ ಬಂದಾಗ ಹುಡುಕ್ಬಿಟ್ಟು ಕೇಳ್ತೀನಿ ಅಂತ ಹೇಳಿ. ಹ್ಮ್ ಇದು ಮಾಗಡಿಯ ಚಿತ್ರಣ. ಇವತ್ತು ಕೋಟೆಯ ಒಂದೊಂದು ಅಳತೆಯಲ್ಲೂ ಒಂದೊಂದು ವಿಚಿತ್ರವಾಗಿ ಅದನ್ನ ಆ ಮಾಡಲ್ ಚೇಂಜ್ ಮಾಡಿದ್ದಾರೆ. ಆದರೆ ಇವತ್ತು ಮಾಡಿರೋದಲ್ಲ, ಸಾವಿರದ ಎಂಟುನೂರ ಎಂಟರಲ್ಲಿ ಮಾಡಿರುವಂಥ ದಾಖಲೆ ಸಂಪೂರ್ಣವಾಗಿ ಭದ್ರವಾಗಿದೆ. ಆ ದಾಖಲೆನ ಇವರೆಲ್ಲ ಯಾವ ಸರ್ಕಾರದವರು ಅಳಿಸೋಕೆ ಆಗೋದಿಲ್ಲ, ಅದು ಮುದ್ರಣ ಆಗಿ ದೇಶದಲ್ಲಿ ಕೂತಿದೆ. ಹಾಗಾಗಿ ಈ ಕೋಟೆನ ಉಳಿಸ್ಕೋತೀವಿ. ಆದರೆ ಮಾಗಡಿ ಜನತೆ ಮತ್ತೆ ಈ ಒಂದು ಕೆಂಪೇಗೌಡರ ಇತಿಹಾಸವನ್ನ ಬಲ್ಲವರು, ಇತಿಹಾಸ ಚರಿತ್ರೆಯನ್ನ ಗೊತ್ತಿರುವಂಥವ್ರು ಎಲ್ಲರೂ ನನ್ನ ಜೊತೆಯಲ್ಲಿ ನಿಲ್ಲಿ, ಈ ಕೋಟೆನ ಉಳಿಸ್ಕೊಳ್ಳೋಣ. ಈ ಮಾಗಡಿಯ ಕಳಂಕ ಏನು ಕಳಸಪ್ರಾಯವಂತ ಕೋಟೆಗೆ ನಾವೆಲ್ಲರೂ ಶಕ್ತಿ ತುಂಬೋಣ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಸರ್, ಈ ತಿಂಗಳು ಕೋಟೆ ಅಭಿವೃದ್ಧಿ ಬಿಡುಗಡೆ ಆಗಿದೆ ಅಂತ ಹೇಳ್ತಾರೆ.
ಅಯ್ಯೋ, ಹದಿನೈದು ವರ್ಷದಿಂದ ನೂರಾರು ಕೋಟಿ ಬರ್ತಾನೆ ಇದೆ. ಯಾರು ತೋರ್ಸಿರೋರು? ಯಾರು ಯಾವ್ದ್ರ ತೋರ್ಸವ್ರೆ? ಕೆಲಸ ಮಾಡೋ ಬೋಲ್ಡ್ ಹಾಕ್ ಮಾಡ್ತಾರೆ. ಯಾವ ಬೋಲ್ಡ್ ಹಾಕ್ ಮಾಡವ್ರೆ? ಅದೇ ಬರುವಾಗ ಖಾರದ ಪುಡಿ ಎಸ್ಕೊಂಬರೋದು, ಗಾಳಿ ಬರೋ ಕಡೆ ನಿಂತ್ಕೊಂಡ್ ಬಿಟ್ಬಿಡೋದು. ಏ ಕಾರ ಹೊಡಿತಾನೆ, ಹ್ಞೂ ಯಾವ ಕಾರ ಗೊತ್ತಿಲ್ಲ, ಒಟ್ನಲ್ಲಿ ಕಣ್ಣು ಹೊಡಿತು, ಅದೇ ನಾವು ಮಾಡಿದ್ದು ಅಂತ ಪುಣ್ಯ. ಅದೆಲ್ಲ ಪುಣ್ಯ ಅಲ್ಲ. ದಾಖಲೆ ಎಲ್ಲೈತೆ? ನಿಮಗೆ ಕೊಟ್ಟಿದ್ದಾರಾ? ನಿಮಗೆ ಕೊಟ್ಟಿದ್ದೇನ್ರಿ ಪತ್ರಕರ್ತರೆ? ನಿಮಗೆ ಕೊಟ್ಟವ್ರಾ? ಯಾವ್ದು ಕೊಟ್ಟಿದ್ದಾರೆ? ಯಾವ ಕೋಟಿ ಎಲ್ಲಿಂದ, ಯಾವ ಯಾವ ಇಲಾಖೆಯಲ್ಲಿದೆ, ಯಾವ ಕೆಲಸ ಪ್ರಾರಂಭ ಮಾಡ್ತಾರೆ? ಹೌದು, ಹಿಂದೆ ಮಾಡಿದ್ರಲ್ಲ ಕೆಲಸ, ಬಿದ್ದು ಬಿದ್ದು ಹೋಗಿ ಅಲ್ಲೊಂದು ಕಲ್ಲು ಇಲ್ಲೊಂದು ಕಲ್ಲು ಲಾಸ್ಟಿಗೆ ಬಿದ್ದೋಗ್ಬಿಟ್ಟು ಹಂಗೆ ಬಿಟ್ಬಿಟ್ರಲ್ಲ, ಅದೆಲ್ಲ ಯಾರ ಲೆಕ್ಕ? ಗಾಂಧಿ ಲೆಕ್ಕನಾ? ಫಸ್ಟು ಮಾಡೋ ಕೆಲಸ ಸರಿಯಾಗಿ ಮಾಡ ಮಾಡೋರು ಅಂತ ನೋಡ್ರಿ. ಮುಂದೆ ಏನು ಮಾಡ್ತಾರೆ ಬಾಯಿನಲ್ಲಿ ಮಾಡೋದಲ್ಲ. ಸಾಧನೆ ಅಂದರೆ ಬುನಾದಿ ಹಾಕಿ ಗಟ್ಟಿಯಾಗಿ ನಿಂತಿ ಮಾಡಬೇಕು, ಅದು ಅಭಿವೃದ್ಧಿ. ತೋರಿಸಿ ಅಭಿವೃದ್ಧಿ ಎಲ್ಲೈತೆ?
ಮುಂದಿನ ದಿನಗಳಲ್ಲಿ ನಿಮ್ಮ ಅನಿಸಿಕೆ ಏನು ಸರ್?
ಯಾರು
ಮುಂದಿನ ದಿನಗಳಲ್ಲಿ ನಿಮ್ಮ ಅನಿಸಿಕೆ ಏನು?
ನಂದೇನ್ರಿ ಹೋರಾಟ ಐತ್ರಿ. ಕೆಂಪೇಗೌಡರು ಕೋಟೆ, ಕೆಂಪೇಗೌಡರು ನಾಡು ಉಳ್ಸ್ಕೋಬೇಕು. ಈ ಮಣ್ಣಲ್ಲಿ ಹುಟ್ಟಿದೀನಿ, ಈ ಮಣ್ಣಿಗೋಸ್ಕರ ಏನಾನಲ್ಲಿ ತ್ಯಾಗ ಮಾಡ್ತೀನಿ. ಇದ್ರಲ್ಲಿ ನನ್ನ ಸ್ವಾರ್ಥ ಏನಿದೆ?
ಅಲ್ಲ, ಇದು ಒಂದು ಕಂದಕ, ಇದೊಂದು ಒಂದು ಭಾಗ, ಮೂರು ಭಾಗ ಅಲ್ಲೇ ಮುಚ್ಚೋಗಿದೆ. ಈ ಕಂದಕ ನಿಮ್ಮ ಶಕ್ತಿಯು ಪೂರ್ವವಾಗಿ ನಿಲ್ಬಹುದಾ ಅಂತ ಅನಿಸಿಕೆ ಜನಗಳು.
ನನ್ನ ಶಕ್ತಿ ನಾನು ಹೇಳ್ತಾ ಇಲ್ವಲ್ಲ, ಉಳಿಸ್ಕೊಳ್ಳೋದು ನನ್ನ ನನ್ನ ಸಂಪೂರ್ಣವಾದ ತ್ಯಾಗ ಇದೆ, ಹೋರಾಟ ಇದೆ, ಕಾನೂನಿನ ಹೋರಾಟ ಇದೆ. ಇಲ್ಲಿ ತೋಳು ಬಲ, ಹಣಬಲ, ಅಧಿಕಾರದ ಬಲ ನೀವು ಎಷ್ಟೇ ಇಟ್ಕೊಳ್ಳಿ, ಆದರೆ ನ್ಯಾಯದ ಒಂದಿರ್ತದೆ, ನ್ಯಾಯಸ್ಥಾನ, ನ್ಯಾಯ ಇದೆಯಲ್ಲ, ಕಾಲ ಪಟ್ಟು ಮಾಡಿ ಅದು ಮಾಡ್ತೇವೆ. ಅದಕ್ಕೋಸ್ಕರ ಕಾಯಬೇಕು. ಏ ನಾವೇನು ಇದೇನು ಬಂದೇನೋ, ಇಲ್ಲ ಏನು ದುಡ್ಡು ಕೊಡಪ್ಪ, ಇಲ್ಲ ಇವ್ನು ಕೊಡ ಅವ್ನು ಕೊಡತ್ತೆ ಯಾವತ್ತನ ಕೇಳಿದ್ವಾ?
ಸುಮ್ಮನೆ ಮೇಲೆ ಅದೇ ಥರ ಬಿಂಬಿಸ್ತಾರೆ ಜನ.
ಯಾರು
ಜನಗಳು ಏನಂತ ಅಂದ್ರೆ ಪ್ರಜಾನಿಧಿಗಳು ನಿಮ್ಮ ಮೇಲೆ ಬಿಂಬಿಸ್ತಾರೆ,
ಅವರು ಅಪ್ಪನ ಗುಟ್ಟಿನ ನನ್ನ ಮಕ್ಕಳಾದ್ರೆ ನೆಟ್ಟಿಗೆ ಮಾತಾಡ್ತಾರೆ, ಅಲ್ಲಲ್ಲಿ ಕೊಡ್ಗುಟ್ಟಿದ ನನ್ನ ಮಕ್ಳಿಗೆ ಏನು ಬೇಕಾದ್ರೂ ಮಾತಾಡೋದು, ನಾನೇನು ಮಾಡ್ಲಪ್ಪ?
ಅದನ್ನೇ ಬಿ ಅದನ್ನೇ ಬಿಂಬಿಸ್ತಾರೆ. ಅದನ್ನೇ
ಅದು ಅವರು ಅವ್ರ ಚಿಂತೆ, ಅವ್ರು ಹೆಂಗೆಂಗೆ ಅವ್ರ ಜೀವನ ಇದೆ ಹಂಗೆ ಮಾಡ್ಕೊಳ್ಳಿ, ನನಗೆ ಸಂಬಂಧ ಇಲ್ಲ.
ನಿಮ್ಮ ಹೋರಾಟಕ್ಕೆ
ನಾನು ಹೇಳೋದು ನಾವು ಮಾಡೋದು ನೇರವಾಗಿದೆಯಾ, ನಾನು ಪ್ರಾಮಾಣಿಕನ, ಅಷ್ಟಕ್ಕೆ ನಾನು ಸ್ಥಿಮಿತ.
ನಿಮ್ಮ ಹೋರಾಟಕ್ಕೆ ಕೆಂಪೇಗೌಡರು ಜಯ ಇದೆ ಅಂತ ಅನ್ಕೊಂತೀವಿ.
ಮಾಮ ನಾನು ಹೇಳ್ತದ ಯಾರು.
ನಿಮ್ಮ ಅನಿಸಿಕೆಗಳು
ಅಲ್ಲ ಅಲ್ಲ, ನಾನು ಇರೋದು ಜಯ ತಂದೆ ತತ್ತೀನಿ, ಅದ್ರೊಳಗೆ ಯಾವ ಡೌಟು ಬೇಡ.
ನಾವೆಲ್ಲರೂ ಅಣ್ಣನ ಪರ ಇರ್ತೀವಲ್ಲ ನಾವೆಲ್ಲ.
ಆಮೇಲೆ ಎರಡನೇದು ಏನು ಗೊತ್ತಾ, ಇದು ಅಧಿಕಾರ ಎಲ್ಲರೂ ಶಾಶ್ವತ ಗುದ್ದಿರೋದು ಗುದ್ದಿರೋದಲ್ಲ, ಕಾಲ ನಿರ್ಣಯ ಆಯ್ತು. ಅದಕ್ಕೆ ಹೇಳೋದು, ಎಷ್ಟೇ ದೌರ್ಜನ್ಯ ಮಾಡಿದ್ರು ಒಂದು ಕಾಲಕ್ಕೆ ಕೆಳಗೆ ಬರಬೇಕು, ಧರ್ಮ ಮ್ಯಾಲೆ ಬಂದೇ ಬರಬೇಕು ಅಂತ ಅದು ಬರ್ತದೆ, ಎಲ್ಲೂ ಹೋಗಲ್ಲ. ಆದರೆ ಇದೆಲ್ಲ ಸರಿ ಮಾಡೋದ್ರೊಳಗಡೆ ಮುನ್ನೂರು ನಾನ್ನೂರು ಐನೂರು ಒಂದು ಇದನ್ನು ತಂದು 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 ಸರ್ಕಾರದವರೇ ಹೊಡೆದು ಸರ್ಕಾರದವರೇ ತಂದು ಮುಚ್ಚಿರಲ್ಲ. ನಿಮ್ಮ ಜನ್ಮಕ್ಕೆ ಯಾವನೋ ಉಗ್ದವನೋ ಉಗಿದಿಲ್ಲೋ ಗೊತ್ತಿಲ್ಲ, ನನಗೂ ಉಗ್ದು ಉಗ್ದು ಬೇಜಾರಾಗತ್ತೆ. ಹಾಂ, ನಾವು ನಮ್ಮಪ್ಪ ನಾನು ದುಡ್ದು ನಾನು ತಿಂದು ಇದು ಯಾವ್ದು ರೀ ಈ ಈ ರೋಡಲ್ಲಿ ಬಂದು ಈ ಬಿಸಿಲಲ್ಲಿ ಒಣಗಿ, ಹಾಂ ಏನಕ್ಕೋಸ್ಕರ? ಏ ನಮ್ಮ ಅಪ್ಪನ ಆಸ್ತಿ ಅಂತಲ್ಲ ಇದು, ಕೆಂಪೇಗೌಡರ ಆಸ್ತಿ ರೀ ಇದು,
ಸಾರ್ವಜನಿಕ ಹಿತಾಸಕ್ತಿಗೋಸ್ಕರ ಮಾಡ್ತಾ ಇದ್ದೀರಿ.
ಕೆಂಪೇಗೌಡರ ಆಸ್ತಿ. ಯಾವ ಇವ್ರದ್ದು ಪುಟ್ಕೋಶವ್ರದ್ದು ಆಸ್ತಿ ಅಲ್ಲ. ಇಲ್ಲಿ ಇವ್ನು ಬಂದಂಗೆಲ್ಲ ಮಾಡೋಕ್ಕೆ ಯಾವಂದು ಆಸ್ತಿ? ಯಾವನಿಗೇನು ಅಧಿಕಾರ ಐತೆ?
ಸಾರ್ವಜನಿಕ ಹಿತಾಸಕ್ತಿ ಇದು.
ಯಾವನೇ ಅಧಿಕಾರ ಐತೆ ಅವ್ರಿಗೆ? ಇರೋದನ್ನು ಬಳಸ್ಕೊಳ್ಳೋಕೆ ಯೋಗ್ಯತೆ ಇಲ್ದವ್ರು ಇವರು. ಏನೈತೆ ಇವ್ರಿಗೆ? ಯಾರು ಇವ್ರಿಗೆ ಪವರ್ ಕೊಟ್ಟರು ಯಾರು? ಇವ್ರು ಇರೋದು ಕಾಯಕ್ಕೆ, ಹಾಳು ಮಾಡೋಕ್ಕಲ್ಲ.
ಹಾಂ ರಾಜು,
ಕಾಯಕ್ಕೆ ಯೋಗ್ಯತೆ ಕಾಯಿರಿ. ಅವನ ಅವನ ಅಧಿಕಾರಿಗಳಿದ್ರೆ ಸರ್ ನಾಳೆ ಬೇಲಿ ಹಾಕ್ತೀನಿ ಸರ್, ಇವನ್ ಕೇಳಿದ್ರೆ ಸರ್ ಇನ್ನೇನು ಆಗಲ್ಲ ಸರ್, ಇವನ್ ಕೇಳಿದ್ರೆ ಸರ್ ಎಲ್ಲ ಎತ್ತಿಸ್ಬಿಡ್ತೀನಿ ಸರ್.
ನಮಸ್ಕಾರ ರಾಜು. ಏನು ಏನು ಸರ
ಏನು ನ್ಯಾಲ್ಗೆಲೆ ನನ್ನ ತಿಂತಾರ ಮಣ್ಣು ತಿಂತಾರೆ?
ಊಟ ಮಾಡಿದೆ?
ಹಾಂ, ಬಾಯಿ ಬಿಟ್ರೆ ಸುಳ್ಳ, ಬಾಯಿ ಬಿಟ್ರೆ ಸುಳ್ಳ, ಎಷ್ಟು ಸುಳ್ಳು ಹೇಳ್ತೀರಿ? ಹಾಂ, ಇದಕ್ಕೆ ಸಾಕ್ಷಿ ಇಲ್ಲ ಐತಲ್ರಿ, ನೋಡ್ರಿ, ಇಲ್ಲ ಸಾಕ್ಷಿ ಐತೆ ನೋಡ್ರಿ.
ಹಾಂ, ಪ್ರೆಸ್ ಮೀಟ್ ಬರುತ್ತೆ.
ಇಷ್ಟೆಲ್ಲ ನ್ಯಾಯ ಪಂಚಾಯತ್ಗೆ ಆಗಿ ಗಲಾಟೆ ಆಗಿ ಹೋರಾಟ ಮಾಡಿ ತಹಸೀಲ್ದಾರ್ಗೆ ಮನವಿ ಕೊಟ್ಟು ಪುರಸಭೆಯವ್ರಿಗೆ ಹೇಳಿ ಇವತ್ತು ಆ ಕಡೆ ಕೋಟೆಯಲ್ಲೂ ಸುರಿತಾ ಇದ್ದೀರಿ, ಈ ಕಡೆ ಇಲ್ಲಿ ಬಂದು ಸುರಿತೀರಿ, ಅಲ್ಲಿ ನೋಡ್ರಿ ಆ ಕಡೆ ಒಂದು ಮೂಲೆಯಲ್ಲಿ ತಂದು ಸುರಿತೀರಿ. ಏನು ತಿಳ್ಕೊಂಬಿಟ್ಟಿದ್ದೀರಿ? ಇದು ಏನು ಸರಿಯಾಗಿ ಸರ್ ಮಾಡೋದ್ರೊಳಗೆಲ್ಲ ಮುಗಿಸೇ ಬಿಡ್ಬೇಕು ಅಂತನಾ? ಹೇಳ್ತೀನಿ, ನಿಮ್ಮ ಈ ತಲೆಯಲ್ಲಿ ಇದನ್ನು ಮುಗ್ಸಕ್ಕೆ ನಿಮ್ಮ ಮನೆ ಬರ್ದಲ್ಲಿ ಬರ್ದಿಲ್ಲ, ಬರೆಯಕ್ಕೆ ಬಿಡೋದು ಇಲ್ಲ. ಅದಕ್ಕೆ ನನ್ನ ಹೋರಾಟ ಇದೆ, ನಾನು ಸಿದ್ಧನಾಗಿದ್ದೀನಿ. ನಿಮ್ಗೆ ಎಷ್ಟು ತೋಳ್ಬಲ, ಹಣಬಲ, ಅಧಿಕಾರದ ಬಲ ನೀವು ಏನನ್ನ ಇಟ್ಕೊಳ್ಳಿ, ಅದನ್ನು ಜಯಿಸೋಕೆ ಶಕ್ತಿ ಭಗವಂತ ಶಕ್ತಿ ಕೊಟ್ಟವನೇ. ಕಾಲಭೈರವ ಶಕ್ತಿ, ನನ್ನ ಶಕ್ತಿ ಒಂದೇ ಸಾಕು, ನಾನು ಜಯಿಸ್ಕೊಂಬರ್ತೀನಿ, ಕೋಟೆನ ಉಳಿಸ್ತೀನಿ ಅಷ್ಟೇ.
ಧನ್ಯವಾದಗಳು ಸರ್.